Hi hello, welcome back to my channel Lucky Tiffins. ಇಂದಿನ ಅಡಿಗೆ ಸಿಹಿ ಪಡ್ಡು. ಮೊದಲಿಗೆ ಒಂದು ಕಾಲು ಕೆ ಜಿ ಅಕ್ಕಿ ಮತ್ತು ನೂರು ಗ್ರಾಮ್ ಕಡಲೆಯನ್ನು ನುನಿ ಹಾಕ್ಕೊಳ್ಳಿ. ನೈಟ್ ಆದರೂ ಪರವಾಗಿಲ್ಲ, ಅಥವಾ ಮಾಡೋ ಒನ್ ಅವರ್ ಆದರೆ ಸಾಕು. ನಂತರ ಚೆನ್ನಾಗಿ ನೆನೆದ ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿಕೊಳ್ಳಿ. ನಂತರ ಅದೇ ಮಿಕ್ಸಿ ಜಾರಿನಲ್ಲಿ ಒಂದು ಒಂದು ಹೋಳು ತೆಂಗಿನಕಾಯಿಯನ್ನು ಹಾಕೊಳ್ಳಿ. ಮತ್ತು ಒಂದು ಬಟ್ಟಲು ಬೆಲ್ಲವನ್ನು ಹಾಕ್ಕೊಂಡು ರುಬ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಕಾಯಿ ಹಾಕ್ಕೊಂಡು ಕೂಡ ರುಬ್ಕೋಬೋದು, ಇಲ್ಲಾಂದ್ರೆ ಆಮೇಲಾದ್ರೂ ಏಲಕ್ಕಿ ಪುಡಿ ಸೇರಿಸ್ಕೊಳ್ಳಿ. ಚೆನ್ನಾಗಿ ಎರಡು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಹುರುಗಡ್ಲೆಯನ್ನು ಒಂದು ಹಿಡಿಯಷ್ಟು ಹಾಕ್ಕೊಳ್ಳಿ. ಒಂದು ಹಿಡಿಯಷ್ಟು ಎಳ್ಳಾದರೂ ಸಾಕು, ಇಲ್ಲಾಂದರೆ ಸ್ವಲ್ಪ ಕಡಿಮೆ ಹಾಕೊಳ್ಳೋರಾದರೂ ಹಾಕೋಬೋದು. ಎಳ್ಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಇವಾಗ ಚೆನ್ನಾಗಿ ರೆಡಿಯಾಗಿರುತ್ತೆ. ಒಂದು ಐದು ನಿಮಿಷ ಬಿಟ್ಟು ಪಡ್ಡು ಮಾಡುವ ತವಾದಲ್ಲಿ ಹಾಕಿಕೊಳ್ಳಿ. ನೀವು ತುಪ್ಪ ಬೇಕಾದರೂ ಹಾಕ್ಕೋಬೋದು, ಎಣ್ಣೆ ಬೇಕಾದ್ರೂ ಹಾಕ್ಕೊಂಡು ಚೆನ್ನಾಗಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮುಚ್ಚಿ ಹಾಕಿ ಸಾಫ್ಟಾಗೇ ಬರುತ್ತೆ. ಇದ್ರ ಜೊತೆ ಏನು ಬೇಕಾಗಿಲ್ಲ, ಹಂಗೆ ಬೇಕಾದರೆ ತಿನ್ಬೋದು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಇದು ಹಳೆ ಕಾಲದ ಅಡುಗೆ ಕೂಡ. ಇದನ್ನು ಸಿಹಿ ತಿಟ್ಟು ಅಂತ ಕರಿತಿದ್ರು. ತುಂಬ ಟೇಸ್ಟಿಯಾಗಿರುತ್ತೆ. ಉದ್ದಿನಬೇಳೆ, ಮೈದಾ ಏನೂ ಬೇಕಾಗಿಲ್ಲ, ಹಾಗೆ ಸಾಫ್ಟಾಗಿ ಬರುತ್ತೆ. ತಿನ್ನಲು ಕೂಡ ತುಂಬ ರುಚಿಯಾಗಿರುತ್ತೆ. ನೋಡಿ ಮಾಡಿ ಒಂದು ಟೈಮ್ ತಿನ್ನಿ, ಆಮೇಲೆ ನೀವೇ ಮಾಡ್ಕೊತೀರಾ. ಈಗ ಸಿಹಿ ಪಡ್ಡು ರೆಡಿ. ನಮ್ಮ ಚಾನಲ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲನ್ನು ಹೀಗೆ ನೋಡುತ್ತೀರಿ. ಧನ್ಯವಾದಗಳು.